ನಮಸ್ಕಾರ ಎಲ್ಲರಿಗೂ. ಇದು ದೀಪಾವಳಿ ದಿವಸದ್ದು ವ್ಲಾಗ್. ಫಸ್ಟು ಪೂಜೆ ಮಾಡಿದ್ವಿ ದೇವರಿಗೆಲ್ಲ.
ಆಮೇಲೆ ಹಾಕೊಳ್ತಾ ಡ್ರೆಸ್ ಇರ್ತದೆ ಆಮೇಲೆ ಹಾಕೊಳ್ತಾ ಡ್ರೆಸ್.
ಸಂಜೆಯ ಪೂಜೆ ಇದು. ಹಾಗೆ ತುಳಸಿಗೆ ಎಲ್ಲ ಕಡೆ ದೇವ್ರ ಇದಕ್ಕೆ ದೀಪ ಎಲ್ಲ ಹಚ್ಚಿದ್ವಿ. ಗಾಳಿ ಬೇರೆ ಬರ್ತಾ ಇದೆ, ನಂತಾ ಇದೆ, ಬಟ್ ಆದ್ರೂ ಪದೇ ಪದೇ ಹಚ್ತಾ ಇದ್ದೀವಿ. ಹಾಗೆ ಅಲ್ಲಿ ಕಾರನ್ನು ಬೈಕನ್ನು ಎಲ್ಲ ತೊಳೆದಿಟ್ಟಿದ್ದಾರೆ. ಪೂಜೆ ಮಾಡಬೇಕು, ಗಾಡಿ ಪೂಜೆ.
ಕಾರ್ ತೊಳೆದಿದ್ದೀವಿ, ಈಗ ಪೂಜೆ ಮಾಡಬೇಕು. ಹ್ಞೂ.
ನೋಡಿ, ಸ್ವಲ್ಪ ಕತ್ತಲೆ ಇದೆ, ಯಾಕೆಂದರೆ ಇಲ್ಲಿ ಸ್ಟ್ರೀಟ್ ಲೈಟ್ ಬೇರೆ ಇಲ್ಲ, ಸೊ ಅದಕ್ಕೋಸ್ಕರ. ಬಾವಿಗೆ ತುಳಸಿಗೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಹೇಳ.
ಹಾಂ, ಮೊನ್ನೆ ಬಿಲ್ಲನ್ನು ಕೊಟ್ಬಿಡ್ರಿ ನೀವು.
ಪೂಜೆ ಮಾಡುವಾಗ
ಮಿಷನ್ ಸಕ್ಸಸ್ಫುಲ್.
ಇದು ಇಲ್ಲಿ ಟೈಯರಿಗೆ ಇದಕ್ಕೊಂದಕ್ಕೆ ಅದಕ್ಕೊಂದಕ್ಕೆ.
ನಾಳೆ ನಿಕಲ್ के मौसी आप रखेंगे बस बच्चे।
ಚೂರು.
<laughs>
ಈಗ ಇದರಲ್ಲಿ ಒಂದು ರೌಂಡು ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನೋಡಿ, ಅದು ಲಿಂಬು ಎಲ್ಲ ಇದು ಮಾಡ್ತಾ ಇದ್ದಾರೆ, ಕಾರ್ ಅಡಿಗೆ ಟೈರ್ ಅಡಿಗೆ ಇಟ್ಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಇದರ ನಂತರ ನಾವು ಇದರಲ್ಲಿ ಹೊರಗಡೆ ಹೋಗಿ ಬಂದ್ವಿ. ನೋಡಿ, ಮಾರಿಗುಡಿ ಹತ್ರ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
हर जगह पे लक्ष्मी पूजा।
ಎಲ್ಲ ಕಡೆ ಅಂಗಡಿ ಪೂಜೆ ನಡೀತಾ ಇದೆ. ಹಾಗೆ ಇಲ್ಲಿಗೆ ನಾನು ವ್ಲಾಗನ್ನು ಮುಗಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.